ಬಿಬಿಎಂಪಿಯಲ್ಲಿ ನಡೆದಿರುವ ನೂರಾರು ಕೋಟಿ ಮೊತ್ತದ ಮತ್ತೊಂದು ಬೃಹತ್ ಹಗರಣ ಬಯಲು ಮಾಡಿದ N R Ramesh. Hot batch mix plant ಹೆಸರಿನಲ್ಲಿ ನಡೆದಿರುವ ಹಗರಣ ರಾಜ್ಯದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಹತ್ತು ಮಂದಿ ಹಿರಿಯ ಐಎಎಸ್ ಅಧಿಕಾರಿಗಳ ವಿರುದ್ಧ ದೂರುಗಳು ದಾಖಲು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರುವ ಎಪ್ಪತ್ತೈದು ಕಿಲೋಮೀಟರ್ ಉದ್ದದ ಹೈ ಡೆನ್ಸಿಟಿ ರಸ್ತೆಗಳು, ಆರುನೂರ ಆರು ಕಿಲೋಮೀಟರ್ ಉದ್ದದ ಆರ್ಟಿರಿಯಲ್ ರಸ್ತೆಗಳು, ಏಳ್ನೂರ ತೊಂಬತ್ತಾರು ಕಿಲೋಮೀಟರ್ ಉದ್ದದ ಸಬ್ ಆರ್ಟಿರಿಯಲ್ ರಸ್ತೆಗಳು ಮತ್ತು ಹನ್ನೊಂದು ಸಾವಿರದ ಐನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ವಾರ್ಡ್ ರಸ್ತೆಗಳು ಸೇರಿದಂತೆ ಒಟ್ಟು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳಲ್ಲಿ ಪ್ರತಿ ವರ್ಷ ಸೃಷ್ಟಿಯಾಗುವ ಹತ್ತಾರು ಸಾವಿರ ರಸ್ತೆ ಗುಂಡಿಗಳ ನಿರ್ವಹಣೆ ಕಾರ್ಯಗಳಿಗೆಂದು ಹಾಟ್ ಬ್ಯಾಚ್ ಮಿಕ್ಸ್ ಪ್ಲಾಂಟ್ ಅನ್ನ ನಿರ್ಮಿಸುವ ಉದ್ದೇಶದಿಂದ ಟೆಂಡರ್ ಅನ್ನ ಪಾಲಿಕೆ ಆಹ್ವಾನಿಸಿತ್ತು. ವಾರ್ಷಿಕ ನಿರ್ವಹಣೆಗೆ ಏಳು ಕೋಟಿ ಮೂವತ್ತೈದು ಲಕ್ಷ ಮೊತ್ತದ ಅಂದಾಜು ಮೊತ್ತಕ್ಕೆ ಕರೆಯಲಾಗಿದ್ದ ಟೆಂಡರ್ ಅದು. ಪಾಲಿಕೆಯ ರಸ್ತೆಗಳ ಮೂಲಭೂತ ಸೌಕರ್ಯಗಳ ಇಲಾಖೆಯ ಅಧೀನದಲ್ಲಿರುವ ಟ್ರಾಫಿಕ್ ಇಂಜಿನಿಯರಿಂಗ್ ಸೆಲ್ನ ವಿಭಾಗದಲ್ಲಿ ಟೆಂಡರ್ನ ಆಹ್ವಾನಿಸಲಾಗಿತ್ತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಇಬ್ಬರು ಗುತ್ತಿಗೆದಾರರು ಭಾಗವಹಿಸಿದ್ದರು. ನೂರು ಕೋಟಿ ರೂಗಳಿಗೂ ಹೆಚ್ಚು ಮೌಲ್ಯದ ಪಾಲಿಕೆಯ ಸ್ವತ್ತನ್ನ ಗುತ್ತಿಗೆದಾರ ಎಂಎಸ್ ವೆಂಕಟೇಶ್ ಹೆಸರಿಗೆ ಐದು ವರ್ಷಗಳ ಗುತ್ತಿಗೆಗೆ ಪಾಲಿಕೆ ನೀಡಿದೆ. ಐದು ಕೋಟಿ ರೂಪಾಯಿಯ ಬಂಡವಾಳ, ಎರಡು ಪವರ್ ಮಷಿನ್ಗಳು ಮತ್ತು ಮೂರು ಕಾಂಪ್ಯಾಕ್ಟರ್ಗಳನ್ನ ಪಾಲಿಕೆ ತನ್ನ ಸ್ವಂತ ವೆಚ್ಚದಲ್ಲಿ ಒದಗಿಸಿದೆ. ಕೇವಲ ಡಾಂಬರು ಮಿಶ್ರಣ ಉತ್ಪಾದನೆ, ಗುತ್ತಿಗೆ ಕಾರ್ಮಿಕರನ್ನ ಬಳಸಿಕೊಂಡು ರಸ್ತೆ ಗುಂಡಿಗಳನ್ನು ಮುಚ್ಚುವ ಕಾರ್ಯವಷ್ಟೇ ಗುತ್ತಿಗೆದಾರನು ಮಾಡಬೇಕಾಗಿರುತ್ತೆ. ಪ್ರೊಡಕ್ಷನ್, ಸಪ್ಲೈ ಮತ್ತು ಲೇಯಿಂಗ್ ಕಾರ್ಯಗಳನ್ನಷ್ಟೇ ಗುತ್ತಿಗೆದಾರನು ಮಾಡಬೇಕಾಗಿರುತ್ತೆ. ಕೇವಲ ಅಗತ್ಯವಿರುವಷ್ಟು ಪ್ರಮಾಣದ ಡಾಂಬರು ಮಿಶ್ರಣಗಳನ್ನು ತಯಾರಿಸಿ ಅಗತ್ಯವಿರುವ ಸ್ಥಳಗಳಿಗೆ ಆ ಮಿಶ್ರಣವನ್ನು ಸಾಗಿಸಿದ ನಂತರ ಕಾರ್ಮಿಕರ ಮೂಲಕ ರಸ್ತೆ ಗುಂಡಿಗಳನ್ನು ವೈಜ್ಞಾನಿಕವಾಗಿ ಮುಚ್ಚುವ ಕಾರ್ಯವನ್ನಷ್ಟೇ ಗುತ್ತಿಗೆದಾರನು ಟೆಂಡರ್ ನಿಯಮಗಳಿಗೆ ಅನುಸಾರವಾಗಿ ಮಾಡಬೇಕಾಗಿರುತ್ತೆ. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ನಿಗದಿತ ಮೊತ್ತಕ್ಕಿಂತ ಶೇಕಡಾ ನಲವತ್ತೆಂಟು ಪಾಯಿಂಟ್ ಮೂರು ಒಂಬತ್ತರಷ್ಟು ಕಡಿಮೆ ಮೊತ್ತವನ್ನು ನಮೂದಿಸಿದ್ದ ಎಂಎಸ್ ವೆಂಕಟೇಶ್ ಎಂಬ ಗುತ್ತಿಗೆದಾರನಿಗೆ ನಿಯಮ ಬಾಹಿರವಾಗಿ ರಸ್ತೆ ಗುಂಡಿಗಳನ್ನು ಮುಚ್ಚುವ ಗುತ್ತಿಗೆಯನ್ನ ನೀಡಲಾಗಿತ್ತು. ಅಂದ್ರೆ ಮೂರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳಿಗೆ ವಾರ್ಷಿಕ ನಿರ್ವಹಣೆ ಮಾಡುವುದಾಗಿ ನಮೂದಿಸಿದ್ದ ಗುತ್ತಿಗೆದಾರ ಎಂಎಸ್ ವೆಂಕಟೇಶ್. ಇಷ್ಟೊಂದು ಕಡಿಮೆ ಮೊತ್ತದಲ್ಲಿ ಪ್ಲಾಂಟ್ನ ನಿರ್ವಹಣೆ ಸಾಧ್ಯವೇ ಅನ್ನೋದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇದ್ದಾರೆ ಟೆಕ್ ಅಧಿಕಾರಿಗಳು. ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿದ್ದ ಪಾಲಿಕೆಯ ರಸ್ತೆಗಳ ಮೂಲಭೂತ ಸೌಕರ್ಯಗಳ ಇಲಾಖೆಯ ಅಧೀನದಲ್ಲಿರುವ ಟ್ರಾಫಿಕ್ ಇಂಜಿನಿಯರಿಂಗ್ ಸೆಲ್ನ ಅಧಿಕಾರಿಗಳು ಇಷ್ಟೊಂದು ಕಡಿಮೆ ಮೊತ್ತದಲ್ಲಿ ಪ್ಲಾಂಟ್ನ ನಿರ್ವಹಣೆಗೆ ಟೆಂಡರ್ ನೀಡಲಾಗಿದೆ ಹೀಗೆಂದು ಎನ್ಆರ್ ರಮೇಶ್ ಅವರು ಆರೋಪವನ್ನ ಮಾಡಿದ್ದಾರೆ.
ಗುತ್ತಿಗೆದಾರ ಎಂಎಸ್ ವೆಂಕಟೇಶ್ ಯಾವುದೇ ಕೆಲಸ ಮಾಡದೆ ಆರೇಳು ತಿಂಗಳುಗಳ ಕಾಲ ಸುಮ್ಮನೆ ಕಾಲ ತಳ್ಳಿರುವುದು ದಾಖಲೆಗಳಿಂದ ಬಹಿರಂಗವಾಗಿದೆ. ಆರೇಳು ತಿಂಗಳ ಕಾಲ ಸುಮ್ಮನೆ ಕಾಲ ತಳ್ತಿದ್ದ ಗುತ್ತಿಗೆದಾರ ಎಂಎಸ್ ವೆಂಕಟೇಶ್ ಈಗ ಡಾಂಬರು ಮಿಶ್ರಣವನ್ನ ಮಾತ್ರ ಪೂರೈಸ್ತಾ ಇದ್ದಾನೆ. ಈ ಕಾರ್ಯಕ್ಕೆ ಗುತ್ತಿಗೆದಾರ ಎಂಎಸ್ ವೆಂಕಟೇಶ್ ಎಂಬಾತನಿಗೆ ಕೇವಲ ಪ್ರೊಡಕ್ಷನ್ ಕಾಸ್ಟ್ ಮಾತ್ರವೇ ನೀಡಬೇಕಿರುತ್ತೆ. ಆದ್ರೆ ನಮ್ಮ ಅಧಿಕಾರಿಗಳು ಆತನಿಗೆ ಲೇಯಿಂಗ್ ಕಾಸ್ಟ್ ಅನ್ನು ಸಹ ನೀಡ್ತಿದ್ದಾರೆ. ನೂರ ತೊಂಬತ್ತೆಂಟು ವಾರ್ಡ್ಗಳ ವ್ಯಾಪ್ತಿಯ ರಸ್ತೆ ಗುಂಡಿಗಳನ್ನು ಮುಚ್ಚಲು ಒಟ್ಟು ಹತ್ತೊಂಬತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳನ್ನ ಮೀಸಲಿಡಲಾಗುತ್ತಿದೆ. ಆದರೆ ವಾರ್ಡ್ ಮಟ್ಟದಲ್ಲಿ ಅವುಗಳಿಗೆ ಮೀಸಲಿಟ್ಟ ಅನುದಾನವನ್ನ ಬಳಸಿ ಮುಚ್ಚಲಾಗುತ್ತಿರುವ ರಸ್ತೆ ಗುಂಡಿಗಳನ್ನು ಸಹ ಹಾಟ್ ಬ್ಯಾಚ್ ಮಿಕ್ಸ್ ಪ್ಲಾಂಟ್ ನಿರ್ವಹಿಸ್ತಾ ಇರುವಂತಹ ಗುತ್ತಿಗೆದಾರನೇ ಮುಚ್ಚುತ್ತಿದ್ದಾನೆ ಅಂತ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಎಲ್ಲರೂ ನೋಡ ನೋಡುತ್ತಿರುವಂತೆಯೇ ಹತ್ತೊಂಬತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿಗಳನ್ನ ಹಗಲು ದರೋಡೆ ಮಾಡಲಾಗ್ತಿದೆ. ಈ ಮೂಲಕ ಕೋಟ್ಯಾಂತರ ರೂಪಾಯಿಗಳನ್ನ ಅನಾಯಾಸವಾಗಿ ಹೊತ್ತೊಯ್ದು ಎಂಎಸ್ ವೆಂಕಟೇಶ್ ಎಂಬ ವಂಚಕನ ತಿಜೋರಿಯನ್ನ ತುಂಬಿಸ್ತಾ ಇರುವಂತಹ ಪಾಲಿಕೆ ಅಧಿಕಾರಿಗಳು ಗುತ್ತಿಗೆದಾರನೊಂದಿಗೆ ಶಾಮೀಲಾಗಿದ್ದಾರೆಯೇ ಅಂತ ಪ್ರಶ್ನಿಸುತ್ತಿದ್ದಾರೆ. ಕಾಣದ ಕೈಗಳ ಮತ್ತು ಹಿರಿಯ ಅಧಿಕಾರಿಗಳ ಪ್ರಭಾವಗಳಿಗೆ ಮಣಿದು ಆತ ಪೂರೈಸುವ ವಾಸ್ತವದ ಪ್ರಮಾಣಕ್ಕಿಂತಲೂ ಐದಾರು ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಡಾಂಬರು ಮಿಶ್ರಣವನ್ನ ಪೂರೈಸಿದ್ದಾನೆ ಅಂತ ಸುಳ್ಳು ಲೆಕ್ಕಗಳನ್ನ ಬರೆಯುತ್ತಿರುವ ಇಪ್ಪತ್ತೇಳು ವಿಭಾಗಗಳ ಕಾರ್ಯಪಾಲಕ ಅಭಿಯಂತರರುಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಮೂಲ ಕರಾರು ಪತ್ರದಲ್ಲಿರುವ ಎಲ್ಲಾ ನಿಯಮಗಳನ್ನು, ಷರತ್ತುಗಳನ್ನು ಗಾಳಿಗೆ ತೂರಲಾಗಿದೆ. ಮೂಲ ಟೆಂಡರ್ನಲ್ಲಿನ ನಿಯಮಗಳನ್ನು ಪಾಲಿಸದ ಗುತ್ತಿಗೆದಾರ ಎಂಎಸ್ ವೆಂಕಟೇಶ್ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಹಾಗೂ ಅವರ ಗುತ್ತಿಗೆ ಕರಾರನ್ನ ರದ್ದುಗೊಳಿಸಬೇಕೆಂದು ಎನ್ಆರ್ ರಮೇಶ್ ಅವರು ಆಗ್ರಹಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ದಾಖಲೆ ಸಹಿತ ದೂರನ್ನ ನೀಡಿದ್ದಾರೆ ಎನ್ಆರ್ ರಮೇಶ್. ಹತ್ತು ಮಂದಿ ಐಎಎಸ್ ಅಧಿಕಾರಿಗಳು, ರಸ್ತೆಗಳ ಮೂಲಭೂತ ಸೌಕರ್ಯಗಳ ಇಲಾಖೆಯ ಮುಖ್ಯ ಅಭಿಯಂತರರುಗಳು ಬಿಎಸ್ ಪ್ರಹ್ಲಾದ್ ಮತ್ತು ಟೆಕ್ ವಿಭಾಗದ ಕಾರ್ಯಪಾಲಕ ಅಭಿಯಂತರ ಶ್ರೀನಿವಾಸ್ ಸೇರಿದಂತೆ ಇಪ್ಪತ್ತೊಂಬತ್ತು ಇಂಜಿನಿಯರ್ಗಳ ವಿರುದ್ಧ ಎಸಿಬಿ, ಬಿಎಂಟಿಎಫ್ ಹಾಗೂ ಲೋಕಾಯುಕ್ತದಲ್ಲಿ ದೂರುಗಳನ್ನು ದಾಖಲಿಸಿದ್ದಾರೆ. ಇವರೆಲ್ಲರ ವಿರುದ್ಧ ನಗರದ ಎಸಿಎಂಎಂ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ.